ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಸಂಗೀತ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ಸಂಗೀತ, ಅದ್ಕೆ ನೀವು ತುಂಬಾನೇ ಗ್ರೇಟ್ ಬಿಡಿ, ನೋಡಿದ್ರಾ ಹೇಗೆ ಮನೆಗೆ ವಾಪಸ್ ಬಂದ್ರಿ ಅಂತ, ನಾನು ಅನ್ಕೊಂಡೇ ಇದ್ದಲ್ಲ ಅದ್ಕೆ ನೀವು ವಾಪಸ್ ಬರ್ತೀರಾ ಅಂತ ಅಂತ ಹೇಳ್ತಾ ಇರುವಾಗ ಝಾನ್ಸಿ, ಇಲ್ಲ ಸಂಗೀತ, ಇಷ್ಟೆಲ್ಲ ಆಗಿದ್ದು ಒಳ್ಳೇದೇ ಆಯ್ತು. ಯಾಕಂದ್ರೆ ಪಲ್ಲವಿ ಆ ಥರ ಮಾಡಿದ್ದಿಲ್ಲ ಅಂದ್ರೆ ಇವತ್ತಿನ ದಿವಸ ನಾನು ಇಷ್ಟೊಂದು ಖುಷಿಯಾಗಿರ್ತಿದ್ದಿಲ್ಲ. ನಿನ್ಗೆ ಗೊತ್ತಾ, ನಾನು ಇವತ್ತು ತುಂಬಾನೇ ಖುಷಿಯಾಗಿದ್ದೀನಿ, ಮನ್ಸಲ್ಲಿರೋ ಭಾರ ಕಡಿಮೆ ಆಗಿದೆ, ಅದರಲ್ಲೂ ನಿಮ್ಮ ಅಣ್ಣನ್ಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ನನ್ಗೆ ಇವತ್ತು ಗೊತ್ತಾಗಿದೆ ಅಂತ ಹೇಳಿದಾಗ, ಏನತ್ತಿಗೆ ನೀವು ಈ ತರ ಹೇಳ್ತಾ ಇದ್ದೀರಾ ಅಂತ ಸಂಗೀತ ಕೇಳ್ತಾಳೆ. ಹೌದು ಸಂಗೀತ, ತರುಣ್ ಮುಂದೆ ನಿಮ್ಮಣ್ಣ ತುಂಬಾನೇ ಹತ್ಕೊಂಡು ಬೇಜಾರ್ ಮಾಡ್ಕೊಂಡು ಮಾತಾಡ್ತಾ ಇದ್ರಂತೆ, ಅದನ್ನೇ ನನಗೆ ತರುಣ್ ಹೇಳಿದ. ಅದರಲ್ಲೂ ಹತ್ತು ಹತ್ತು ರಾಘು ಮುಖ ನೋಡ್ಲೇಬಾರ್ದು, ಅಷ್ಟೊಂದು ಸೊರಗೋಗಿತ್ತು ಗೊತ್ತಾ, ನನಗಂತೂ ತುಂಬಾನೇ ಖುಷಿ ಆಯ್ತು. ನೋಡ್ತಾ ಇರು ಎಲ್ರ ಮನಸ್ಸನ್ನು ಹೇಗೆ ಗೆಲ್ತೀನಿ ಅಂತ, ಬೆಸ್ಟ್ ಅತ್ತಿಗೆ, ಬೆಸ್ಟ್ ಹೆಂಡ್ತಿ, ಬೆಸ್ಟ್ ಸೊಸೆ ಅಂತ ಈ ಮನೆಯವ್ರ ಬಾಯಲ್ಲೇ ಹೇಳಿಸ್ತೀನಿ ಅಂತ ಸಂಗೀತಂಗೆ ಝಾನ್ಸಿ ಹೇಳ್ತಾಳೆ. ಈ ಕಡೆ ದೊಡ್ಡಪ್ಪ ತುಂಬಾನೇ ಡೀಪ್ ಆಗಿ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ದೊಡ್ಡಮ್ಮ ಬಂದು, ಯಾಕ್ರಿ ಏನಾಯ್ತು ಆ ತರ ಕೂತಿದ್ದೀರಾ ಅಂತ ಕೇಳ್ತಾಳೆ. ಆಗ ದೊಡ್ಡಪ್ಪ, ಅಲ್ವೇ ಏನೇನೋ ಮಾಡ್ತಾ ಇದೀವಿ, ಯಾವ್ದು ಪ್ಲಾನ್ ವರ್ಕೌಟೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರುವಾಗ ಪಲ್ಲವಿ ಅಲ್ಲಿಗೆ ಬರ್ತಾಳೆ. ಪಲ್ಲವಿ ಅಲ್ಲಿಗೆ ಬಂದು, ಹೌದು ನೋಡ್ ದೊಡ್ಡಪ್ಪ, ನಾವು ಎಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ, ಆದ್ರೂ ಒಂದು ಪ್ಲಾನ್ ವರ್ಕೌಟೇ ಆಗ್ತಾ ಇಲ್ಲ. ನಾವೇನೆಲ್ಲ ಮಾಡಿದ್ರು ಆ ಝಾನ್ಸಿ ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಇಲ್ಲೇ ಉಳಿತಾ ಇದ್ದಾಳೆ, ನಮ್ಮಿಂದ ಏನು ಮಾಡಕ್ ಆಗ್ತಾನೆ ಇಲ್ಲ, ನನಗಂತೂ ತಲೆ ಕೆಟ್ಟು ಹೋಗಿದೆ ಅಂತ ಪಲ್ಲವಿ ಹೇಳ್ತಾಳೆ. ಆಗ ದೊಡ್ಡಮ್ಮ, ಅಲ್ಲ ಪಲ್ಲವಿ, ಹೇಗಾದ್ರೂ ನೀನೇ ಇನ್ನೊಂದು ಪ್ಲಾನ್ ಮಾಡ್ಬಿಡು, ಹೇಗಾದ್ರೂ ಮಾಡಿ ಅವಳನ್ನ ಓಡಿಸ್ಬಿಡು ಅಂತ ಹೇಳಿದಾಗ, ಅದೇನ್ ಮಾಡ್ಲಿ ದೊಡ್ಡಮ್ಮ, ಎಲ್ಲ ಪ್ಲಾನು ಮಾಡ್ದೆ, ಯಾವುದು ವರ್ಕೌಟ್ ಆಗ್ತಾ ಇಲ್ಲ, ಎಲ್ಲ ಅವಳಿಗೆ ಸಪೋರ್ಟ್ ಆಗ್ತಾ ಇದೆ, ನನಗಂತೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರುವಾಗ ದೊಡ್ಡಪ್ಪ, ಪಲ್ಲವಿ ನನಗೊಂದು ಐಡಿಯಾ ಬಂದಿದೆ, ಸೂಪರ್ ಆಗಿರೋ ಐಡಿಯಾ, ಈ ಸಾರಿ ಇದನ್ನ ಮಾಡಿದ್ರೆ ಆ ಝಾನ್ಸಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇರೋಕೆ ಸಾಧ್ಯನೇ ಇಲ್ಲ ಅಂತ ಪಲ್ಲವಿ ಮತ್ತು ದೊಡ್ಡಮ್ಮನ ಕಿವಿಲಿ ಆ ಗುಟ್ನ ಹೇಳ್ತಾರೆ. ಏನ್ ಪ್ಲಾನ್ ಮಾಡಿರ್ತಾರೆ ಅನ್ಕೊಂಡಿರ್ತಾರಲ್ವಾ, ಅದೇ ಪ್ಲಾನ್ನ ಅವ್ರ ಮುಂದೆ ಹೇಳ್ತಾರೆ. ಆಗ ಪಲ್ಲವಿ, ಓ ದೊಡ್ಡಪ್ಪ ಸೂಪರ್ ಆಗಿದೆ, ಹೀಗ್ ಮಾಡಿದ್ರೆ ಖಂಡಿತ ಝಾನ್ಸಿ ಇರೋಲ್ಲ ಅಂತ ಹೇಳ್ತಾ ಇರುವಾಗ ದೊಡ್ಡಪ್ಪ, ಓ ಆಯ್ತು ಆಯ್ತು, ನಾಳೆ ಬೆಳಗ್ಗೆ ನೋಡು ಅಷ್ಟೇ, ಆ ಝಾನ್ಸಿ ಯಾವ ತರ ಮನೆ ಬಿಟ್ಟು ಓಡೋಗ್ತಾಳೆ ಅಂತ ಅಂತ ದೊಡ್ಡಪ್ಪ ಎಲ್ರಿಗೂ ಹೇಳ್ತಾನೆ. ಆಗ ಪಲ್ಲವಿ ಅಂತೂ ತುಂಬಾನೇ ಖುಷಿಯಾಗಿರ್ತಾಳೆ. ಈ ಕಡೆ ಝಾನ್ಸಿ ರಾಘು ರೂಮ್ ಹತ್ರ ಬಂದಿರ್ತಾಳೆ. ರಾಘು ಏನೋ ಕೆಲಸ ಮಾಡ್ತಾ ಇರ್ತಾನೆ, ಕಿಟಕಿಗೆ ಕರ್ಟನ್ ಹಾಕ್ತಾ ಇರ್ತಾನೆ. ಅದೇ ಟೈಮಿಗೆ ಝಾನ್ಸಿ ರಾಘುನ ನೋಡಿ, ಓ ಇವಂಗೇನಾದ್ರೂ ಮಾಡ್ಬೇಕಲ್ಲ, ಮುಟ್ಟೋಕ್ ಬಂದ್ರೆ ದೂರ ಓಡೋಗ್ತೀಯಾ, ಈಗ ಓಡೋಗು ನೋಡೋಣ ಅಂತ ರಾಘುಗೆ ಗೊತ್ತಾಗದೆ ಇರೋ ತರ ಬಂದು ರಾಘು ಹತ್ರ ನಿಂತ್ಕೋತಾಳೆ ಝಾನ್ಸಿ. ಆಗ ರಾಘು ಮೊಳೆ ತಕೊಳ್ಳೋಕೆ ಹೋಗಿ ರಾಘು ಕೈ ಝಾನ್ಸಿ ಸೊಂಟಕ್ಕೆ ಟಚ್ ಆಗುತ್ತೆ. ಆಗ ರಾಘು ಝಾನ್ಸಿನ ನೋಡಿ, ಏ ಏನ್ರಿ ನೀವು ಇಲ್ಲಿ ಅಂತ ಹೇಳ್ತಾ ಹಾಗೆ ಕಾಲ್ ಸ್ಲಿಪ್ ಆಗಿ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಆಗ ಝಾನ್ಸಿನ ರಾಘು ಮೇಲೆ ಬಿದ್ದೋಗ್ತಾಳೆ. ಆಗ ರಾಘು, ರೀ ಎದ್ದಳ್ರಿ ಮೇಲೆ ಅಂತ ಹಂಗೆದರ್ಸ್ತಾನೆ. ಆಗ ಝಾನ್ಸಿ, ಇದೇನ್ರಿ ಇದು, ನೀವೇ ನನ್ನ ಮೇಲೆ ಬಿದ್ದು ನನ್ನೇ ಬೈತೀರಾ ಅಂತ ಝಾನ್ಸಿ ಹೇಳ್ತಾಳೆ. ಅದಾಗಲ್ಲ ರೀ, ನೀವೇ ಬೇಕು ಬೇಕು ಅಂತ ಏನಾದ್ರೂ ಮಾಡಿರ್ತೀರಾ, ಇಂಥದೇ ಅಲ್ವಾ ನೀವು ಮಾಡೋದು, ಮೊದ್ಲು ನಡ್ರಿ ಆಚೆ, ಯಾರಾದ್ರೂ ನೋಡಿದ್ರೆ ಕತೆ ಮುಗೀತು ನಂದು ಅಂತ ರಾಘು ಹೇಳ್ತಾನೆ. ಆಗ ಝಾನ್ಸಿ, ಹೌದಾ, ನೋಡಿದ್ರೆ ಏನಾದ್ರೂ ಆಗುತ್ತಾ, ಸರಿ ಹಾಗಾದ್ರೆ ನೋಡೇ ಬಿಡೋಣ, ಸರಿ ನೀವಂತೂ ನಾನು ಮುತ್ಕೊಡಲ್ಲ, ನಾನೇ ಕೊಡ್ತೀನಿ ಇರಿ ಅಂತ ಮುತ್ಕೊಡೋಕೆ ಅಂತ ಹೋಗ್ತಾ ಇರ್ತಾಳೆ. ಅದೇ ಟೈಮಿಗೆ ಅಜ್ಜಿ, ರಾಘು ರಾಘು ಆಯ್ತೇನೋ ಅಂತ ಅಜ್ಜಿ ಹೊರಗಡೆಯಿಂದ ಕೂಗ್ತಾಳೆ. ಆಗ ರಾಘು, ಅಯ್ಯೋ ಅಜ್ಜಿ ಬಂದ್ಬಿಟ್ರು, ಅಜ್ಜಿ ನೋಡಿದ್ರೆ ಮುಗಿದೋಯ್ತು ಕತೆ, ಏನ್ ಮಾಡ್ಲಿ ಸಿಕ್ಕಾಕ್ಸ್ಬಿಟ್ರಲ್ರಿ ಅಂತ ಬೈತಾ ಅಲ್ಲೇ ಮಂಚದ ಕೆಳಗಡೆ ಬಚ್ಚಿಟ್ಕೊಂಡ್ಬಿಡ್ತಾನೆ. ಆಗ ಅಜ್ಜಿ ಹೊರಗಡೆಯಿಂದ ಬಂದು, ರಾಘು ರಾಘು ಎಲ್ಲಿದ್ದಾನ ಅವನು ಅಂತ ಝಾನ್ಸಿನ ಕೇಳ್ತಾಳೆ. ಆಗ ಝಾನ್ಸಿ, ಅದು ಅಜ್ಜಿ ನಿಜ ಹೇಳೋ ಸುಳ್ಳು ಹೇಳು ಅಂತ ಕೇಳ್ತಾಳೆ. ಆಗ ಅಜ್ಜಿ ಕಣ್ ಕಣ್ ಬಿಟ್ಕೊಂಡು ಝಾನ್ಸಿನ ನೋಡ್ತಾ ಇರುವಾಗ, ಅದು ಗೊತ್ತಿಲ್ಲ ಅಜ್ಜಿ, ನಾನು ಬೆಳಗ್ಗೆಯಿಂದ ರಾಘು ಹುಡುಕ್ತಾ ಇದ್ದೀನಿ, ರಾಘು ಮುಖನ ನಾನು ನೋಡಿಲ್ಲ ಅಂತ ಝಾನ್ಸಿ ಹೇಳ್ತಾಳೆ. ಏಯ್ ನಿಜ ಬೊಗಳೆ ಅಂತ ಅಜ್ಜಿ ಹೇಳ್ತಾಳೆ. ಅದು ಅಜ್ಜಿ, ರಾಘು ನನ್ ಮೇಲೆ ಕಾಲ್ ಸ್ಲಿಪ್ ಆಗಿ ಬಿದ್ಬಿಟ್ಟ, ಇಬ್ರೇನ್ ತಪ್ಕೊಂಡಿದ್ವಾ, ನೀವು ಬಂದ್ಬಿಟ್ರಲ್ಲ ಅದು ಟೈಮಿಗೆ, ನೀವು ನೋಡಿದ್ರೆ ಏನ್ ಅನ್ಕೋತೀರಾ ಅಂತ ಮಂಚದೊಳಗೆ ಬಚ್ಚಿಟ್ಕೊಂಡಿದ್ದಾನೆ ಅಂತ ನಿಜ ಹೇಳೇ ಬಿಡ್ತಾಳೆ. ಆಗ ರಾಘು ತಗ್ಲಾಕೊಂಡ್ಬಿಡ್ತಾನೆ. ಏ ಬಾರೋ ಆಚೆ ಅಂತ ಅಜ್ಜಿಗೆ ಎದುರಿಸ್ತಾಳೆ. ಆಗ ರಾಘು ಅದು ಅಜ್ಜಿ ಅಜ್ಜಿ ಅನ್ನುವಾಗ, ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು ಏನೇನ್ ಕತೆ ಅಂತ ಅಜ್ಜಿ ಗೊಣಗ್ತಾ ಹೊರಗಡೆ ಹೋಗ್ತಾಳೆ. ಆಗ ರಾಘು, ರೀ ನಿಮ್ಗೇನ್ ಬುದ್ಧಿ ಇದೆಯಾ, ಬೇಕು ಬೇಕು ಅಂತಾನೆ ನಾನು ತಗ್ಲಾಕ್ತಿರಲ್ರಿ, ಮನೆಯವ್ರ ಮುಂದೆ ನನ್ನ ಮುಜುಗರ ಪಡೋ ಹಾಗೆ ಮಾಡ್ಬಿಡ್ತಿರಲ್ರಿ ಅಂತ ಝಾನ್ಸಿನ ಬೈತಾನೆ. ಈ ಕಡೆ ಅಜ್ಜಿ ಬೈಕೊಂಡು ಹಾಲಲ್ಲಿ ಬರ್ತಾಳೆ. ಆಗ ಪಲ್ಲವಿ, ಏನಜ್ಜಿ ಏನಾಯ್ತು ಅಂತ ಕೇಳ್ತಾ ಇರುವಾಗ, ಇವಾಗಿನ ಕಾಲದಲ್ಲಿ ಯಾರನ್ನ ನಂಬೋದು ಯಾರನ್ನ ಬಿಡೋದು ಗೊತ್ತೇ ಆಗ್ತಾ ಇಲ್ಲ, ಮಾತು ಕೊಡ್ತಾರೆ ಆದ್ರೆ ಮಾತು ನಡ್ಸೋದೇ ಇಲ್ಲ ಅಂತ ಹೇಳ್ತಾ ಇರುವಾಗ ಏನಾಯ್ತು ಅಂತ ದೊಡ್ಡಪ್ಪ ಕೇಳ್ತಾನೆ. ಆಗ ಅಜ್ಜಿ, ಅದು ಹಾಗಲ್ಲ ಗಣಪ್ಪ, ಆ ಅನಿತನ್ಗೆ ರಾಘುನ ಮರ್ತು ಬಿಡು ಅಂತ ಹೇಳೋದೇ ಬೆಸ್ಟು ಅಂತ ಹೇಳ್ತಾ ಇರುವಾಗ ಪಲ್ಲವಿಗೆ ಶಾಕ್ ಆಗುತ್ತೆ. ಏನಜ್ಜಿ ಈ ತರ ಹೇಳ್ತಾ ಇದೀಯಾ, ಆ ತರ ಹೇಳಿದ್ರೆ ಮುಗೀತು ಕತೆ, ಆ ಮನೆಯವ್ರನ್ನ ನಾನು ಪರ್ಮನೆಂಟ್ ಆಗಿ ಮರಿಬೇಕಾಗತ್ತೆ, ಯಾಕಂದ್ರೆ ನಾನು ಮಾತು ಕೊಟ್ಟು ಬಂದಿದ್ದೀನಿ, ಅನಿತನ ರಾಘವಣ್ಣನ ಮದುವೆ ಮಾಡಿದ್ರೆ ಮಾತ್ರ ನಾನು ಆ ಮನೆಗೆ ಸೇರೋದು ಅಂತ. ಏನಜ್ಜಿ ಮುಂದೇನ್ ಮಾಡೋದು ಅಂತ ಕೇಳ್ತಾ ಇರುವಾಗ, ಇಲ್ಲ ಕಣೆ, ರಾಘು ಆ ಝಾನ್ಸಿ ಹತ್ರ ವಾಲ್ತಾ ಇದ್ದಾನೆ, ಅವಳನ್ನ ಬೇಗ ಈ ಮನೆಯಿಂದ ಓಡಿಸೋ ಪ್ಲಾನ್ ಮಾಡಿ, ಇಲ್ಲ ಅಂದ್ರೆ ನಾಳೆ ಆ ರಾಘುನೇ ಅವಳನ್ನ ಮನೆಯಿಂದ ಆಚೆ ಹಾಕೋಲ್ಲ, ಬೇಗ ಏನಾದ್ರೂ ಮಾಡಿ ಅಂತ ಅಜ್ಜಿ ಹೇಳ್ತಾಳೆ. ಈ ಕಡೆ ರಾಘು, jhansina ಬೈಕೊಂಡು ತರುಣ್ ಮುಂದೆ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ತರುಣ, ಲೋ ಯಾಕೋ ಅಷ್ಟು ಗೊಣಗ್ತಾ ಇದೀಯಾ, ನೀನೇನು ಬೇರೆದವ್ರ ಹೆಂಡ್ತಿನ ತಪ್ಕೊಂಡಿದೀಯಾ, ನಿನ್ ಹೆಂಡ್ತಿನ ತಾನೇ, ಸುಮ್ನೆ ಆಗ್ಬಿಡು. ಅದು ಹಾಗಲ್ಲ ಕಣೋ, ಇವ್ರು ಮಾಡೋ ಕೆಲ್ಸಕ್ಕೆ ಮನೆಯವ್ರ ಮುಂದೆ ನಾನ್ ತಲೆ ತಗ್ಸ್ತಾ ಇದ್ದೀನಿ, ಈ ಝಾನ್ಸಿ ಮೇಡಮ್ ಅವರು ಬೇಕು ಬೇಕಂತಾನೆ ಏನಾದ್ರೂ ಮಾಡ್ತಾನೆ ಇರ್ತಾರೆ ಅಂತ ಹೇಳ್ತಾ ಇರುವಾಗ, ಲವ್ ನೀನಂತರೂ ಹೆಂಡ್ತಿ ಅಂತ ಒಪ್ಕೊಂಡಿದೀಯಾ, ಇನ್ನು ಮನೆಯವ್ರನ್ನ ಒಪ್ಪಿಸ್ಬಿಡು ಅಂತ ತರುಣ ಹೇಳ್ತಾನೆ. ಆಗ ರಾಘು, ಇದೇನಪ್ಪ ಇದು, ರಾತ್ರೆಲ್ಲ ರಾಮಾಯಣ ನೋಡಿ ಬೆಳಗ್ಗೆ ಎದ್ದು ರಾಮನ್ಗೆ ಸೀತೆ ಏನ್ ಮಾಡ್ಬೇಕು ಅಂತ ಕೇಳ್ತಾರಲ್ಲ, ಅದೇ ತರ ಆಯ್ತು ನಿನ್ ಕತೆ. ಅಲ್ಲ ನಿನ್ ಗೊತ್ತು ನಮ್ಮ ಮನೆಯವರು ಝಾನ್ಸಿ ಅವ್ರನ್ನ ಸೇರಲ್ಲ ಅಂತ, ಅಂಥದ್ರಲ್ಲಿ ಅವ್ರನ್ನ ಹೆಂಡ್ತಿ ಅಂತ ಒಪ್ಕೊಳ್ಳಿ ಅಂತ ನಾನು ಹೇಳ್ಬೇಕಾ? ಸಾಧ್ಯನೇ ಇಲ್ಲ. ಆ ಝಾನ್ಸಿ ಅವ್ರನ್ನ ಬಿಡಬೇಕು ಅನ್ನೋದೇ ನನ್ನ ಉದ್ದೇಶ. ಅಂದ್ಮೇಲೆ ಅವ್ರನ್ನ ಹೆಂಡ್ತಿ ಅಂತ ನಾನೇ ಹೇಗೆ ಒಪ್ಕೊಳ್ಳಿ, ಮನೆಯವ್ರನ್ನ ಹೇಗೆ ಒಪ್ಕೊ ಅಂತ ಹೇಳಿ ಅಂತ ಹೇಳ್ತಾ ಇರುವಾಗ, ಇದೇನೋ ಇದು, ಹಾಗೊಂದ್ ಮಾತಾಡ್ತೀಯ ಈಗೊಂದ್ ಮಾತಾಡ್ತೀಯ, ನಿನ್ನ ನಂಬೋದೇ ಕಷ್ಟ ಬಿಡಪ್ಪ ಅಂತ ತರುಣ ಹೇಳ್ತಾನೆ. ಅದೇ ಟೈಮಿಗೆ ಝಾನ್ಸಿ ಅಲ್ಲಿಗೆ ಬರ್ತಾಳೆ. ರೀ ಯಜಮಾನ್ರೇ, ಅಜ್ಜಿ ನಿಮ್ನ ಕರಿತಾ ಇದ್ದಾರೆ ಅಂತ ಹೇಳ್ತಾ ಇರುವಾಗ, ಓ ಮತ್ತೆ ತಗ್ಲಾಕ್ಬಿಟ್ರಲ್ರಿ, ಅದಕ್ಕೆ ಏನಾದ್ರೂ ಪಂಚಾಯತಿ ಮಾಡಕ್ಕೆ ಕರೆದಿರ್ತಾರೆ ಅಷ್ಟೇ ಅಂತ ರಾಘು ಹೇಳ್ತಾನೆ. ಅದೇನೋ ಗೊತ್ತಿಲ್ಲಪ್ಪ, ಅಜ್ಜಿ ಬೆಳಗ್ಗೆಯಿಂದ ತುಂಬಾನೇ ಸ್ಟ್ರಿಕ್ ಆಗಿದ್ದಾರೆ ಅಂತ ಹೇಳ್ತಾ ಇರುವಾಗ, ಹೌದಾ, ಹಾಗಿದ್ರೆ ಪಕ್ಕ ನನಗಿದೆ ಅಂತ ರಾಘುಗೆ ಭಯ ಶುರು ಆಗುತ್ತೆ. ಆಗ ತರುಣ್ಗೆ, ಲೋ ತರುಣ, ನಿನ್ ಕೈ ಮುಗಿತೀನಿ, ಬಾರ ನನ್ನ ಜೊತೆಗೆ, ನೀನ್ ಬಂದ್ರೆ ಸ್ವಲ್ಪ ನನಗೆ ಧೈರ್ಯ ಇರುತ್ತೆ ಅಂತ ತರುಣನ ಜೊತೆಗೆ ಕರ್ಕೊಂಡು ಒಳಗಡೆ ಹೋಗ್ತಾನೆ ರಾಘು. ಈ ಕಡೆ ಒಳಗಡೆ ಮಂಗಳಾರತಿ ನಡೀತಾ ಇರುತ್ತೆ, ಪೂಜೆ ಮಾಡ್ತಾ ಇರ್ತಾರೆ ಎಲ್ರು. ಆಗ ರಾಘುನ ಮಂಗಳಾರತಿ ತಗೊಳಕೆ ಅಂತ ಅಜ್ಜಿ ಕರೆದಿರ್ತಾಳೆ. ಓ ಆಗ ರಾಘು, ಓ ಪುಣ್ಯ, ಮಂಗಳಾರತಿ ಮಾಡೋಕೆ ಕರೆದಿದಾರಪ್ಪ, ನಾನೇನೋ ಎಲ್ಲಿ ಪಂಚಾಯತಿ ಮಾಡ್ತಾರೆ ಅನ್ಕೊಂಡ್ಬಿಟ್ಟಿದ್ದೆ ಅಂತ ತರುಣ್ಗೆ ಹೇಳ್ತಾನೆ. ಈ ಕಡೆ ಎಲ್ರು ತುಂಬಾನೇ ಸೀರಿಯಸ್ ಆಗಿ ಮಂಗಳಾರತಿ ತಗೊಳಕ್ಕೆ ಕೈ ಮುಗ್ಕೊಂಡು ನಿಂತ್ಕೊಂಡಿರ್ತಾರೆ. ಅದೇ ಟೈಮಿಗೆ ದೊಡ್ಡಮ್ಮ ಬಂದು ಎಲ್ರಿಗೂ ಮಂಗಳಾರತಿನ ಕೊಡ್ತಾಳೆ. ಆಗ ರಾಘು ದೊಡ್ಡಪ್ಪಂಗೆ, ಎಲ್ಲಿರುತ್ತೋ ಏನೋ ದೇವ್ರು ಬಂದ್ಬಿಡುತ್ತೆ, ಸಾರವ್ವ ಅನ್ನೋ ದೇವ್ರು, ನಾನು ಸಾರವ್ವ ಅಂತ ಕುಣಿಯೋಕೆ ಶುರು ಮಾಡ್ಬಿಡ್ತಾನೆ. ಆಗ ಎಲ್ರು ಭಯದಲ್ಲಿ, ಅಯ್ಯೋ ನಮ್ಮ ಮನೆ ದೇವತೆ ಸಾರವ್ವ ಬಂದಿದ್ದಾಳೆ ಅಂತ ಎಲ್ರು ಕೈ ಮುಕ್ಕೊಂಡು ನಿಂತ್ಕೊಂಡಿರ್ತಾರೆ. ಆಗ ಅಜ್ಜಿ, ಏನಮ್ಮ ಸಾರವ್ವ, ಏನಮ್ಮ ನಮ್ಮೇಲೆ ದಯೆ ಮಾಡ್ಕೊಂಡು ನಮ್ಮನೆಗೆ ಬಂದ್ಬಿಟ್ಟಿದ್ಯಲ್ಲಮ್ಮ ಅಂತ ಕೈ ಮುಕ್ಕೊಂಡು ಕೇಳ್ತಾ ಇರ್ತಾಳೆ. ಹಾ, ನಿಮ್ಮನೆಗೆ ಬಂದಿದ್ದೀನಿ, ನಿಮ್ಮನೇಲಿ ಅನಾಚಾರ ನಡೀತಾ ಇದೆ, ನಿಮ್ ಕುಟುಂಬದ ಅಲ್ದವಳು ನಿಮ್ ಮನೆಗೆ ಬಂದು ಸೇರ್ಕೊಂಡಿದ್ದಾಳೆ, ಅದಕ್ಕೆ ನಿಮ್ ಮನೇಲಿ ಇಷ್ಟೆಲ್ಲ ಶಾಂತಿ ನೆಮ್ಮದಿ ಇಲ್ಲ, ಅವ್ರನ್ನ ಈ ಮನೆಯಿಂದ ಆಚೆ ಹಾಕಿ, ಅವರು ನಿಮ್ ಮನೆಗೆ ಸಂಬಂಧಪಟ್ಟಿರೋರು ಅಲ್ಲ ಅಂತ ಹೇಳ್ತಾ ಇರುವಾಗ ಪಲ್ಲವಿ ನಾಟಕ ಮಾಡ್ತಾ, ಅಯ್ಯೋ ಹಾಗೇನಿಲ್ಲಮ್ಮ, ಇಲ್ಲೆಲ್ರು ಇರೋರು ನಮ್ಮನೆಯವರೇ, ಬೇರೆಯವ್ರು ಯಾರು ಇಲ್ಲ ಅಂತ ಹೇಳ್ತಾ ಇರುವಾಗ, ಯಾಕಿಲ್ಲ ನನ್ಗೆ ಗೊತ್ತು, ನಾನು ಹೇಳ್ತೀನಿ, ನಾನು ಯಾರ ಮುಂದೆ ಹೋಗಿ ಕಣ್ಣು ಮುಚ್ಕೊಂಡು ನಿಂದಿರ್ತೀನೋ ಅವರೇ ಈ ಮನೆಯವ್ರು ಅಲ್ಲ ನೋಡಿ ಅಂತ ತೈ ತೈ ಅಂತ ಕುಣ್ಕೊಂಡು ಎಲ್ಲರ ಮುಂದೆ ಹೋಗ್ತಾ ಇರ್ತಾನೆ ದೊಡ್ಡಪ್ಪ. ಪಲ್ಲವಿಗದು ಎಲ್ಲರಿಗೂ ಗೊತ್ತು, ಹೋಗಿ ಝಾನ್ಸಿ ಮುಂದೆನೆ ನಿಂತ್ಕೋತಾನೆ ಅಂತ. ಅಜ್ಜಿಗೆ ಮಾತ್ರ ಗೊತ್ತಿರಲ್ಲ. ಅಜ್ಜಿ ತುಂಬಾನೇ ಭಯದಲ್ಲಿ ನೋಡ್ತಾ ಇರ್ತಾಳೆ.
ಆಗ ಗಣಪ ಕುಣಿತಾ ಕುಣಿತಾ ತೈ ತೈ ಅಂತ ಹೋಗಿ ಝಾನ್ಸಿ ಮುಂದೆ ನಿಂತ್ಕೊಂಡ್ಬಿಡ್ತಾನೆ. ಆಗ ಝಾನ್ಸಿಗೆ ತುಂಬಾನೇ ಭಯವಾಗ್ಬಿಡುತ್ತೆ. ಆಗ ದೊಡ್ಡಪ್ಪ, ಇವಳೇ ಅದು, ಇವಳೇ ಈ ಮನೆಗೆ ಸಂಬಂಧಪಟ್ಟಿರೋಳಲ್ಲ, ಇವಳಿಂದಾನೇ ಇಷ್ಟೆಲ್ಲ, ಈ ಮನೆ ನೆಮ್ಮದಿ ಹಾಳಾಗೋಕೆ ಇವಳೇ ಕಾರಣ, ಇವಳನ್ನ ಮನೆಯಿಂದ ಆಚೆ ಹಾಕ್ಬೇಕು, ನಾನೇ ಆಚೆ ಹಾಕ್ತೀನಿ ಅಂತ ಪಾಪ ಝಾನ್ಸಿನ ತುಂಬಾನೇ ಹೊಡಿಯೋಕ್ ಶುರು ಮಾಡ್ಬಿಡ್ತಾನೆ. ಆಗ ಝಾನ್ಸಿ, ಅಯ್ಯೋ ಮಾವ ಹೊಡಿಯೋಕ್ ಹೋಗ್ಬೇಡಿ, ದಯವಿಟ್ಟು ಹೊಡಿಯೋಕ್ ಹೋಗ್ಬೇಡಿ ಅಂತ ಪಾಪ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಆದ್ರೆ ದೊಡ್ಡಪ್ಪ ಬೆನ್ನತ್ಕೊಂಡು ಝಾನ್ಸಿನ ಬೇವಿನ ಸೊಪ್ಪಿಂದ ಹೊಡಿಯೋಕ್ ಶುರು ಮಾಡ್ತಾನೆ. ಈ ಕಡೆ ತಾತ ಸ್ವೀಟ್ ತಗೊಂಡು ಹೋಗಿರ್ತಾನೆ. ಆಗ ತುಳಸಿನ ನೋಡಿ, ಓ ನೀವೆಲ್ರೂ ಇಲ್ಲೇ ಇದ್ದೀರಾ, ಸರಿ ಒಳ್ಳೇದಾಯ್ತು, ಬಾರಮ್ಮ ತುಳಸಿ ಸ್ವೀಟ್ ತಗೋ ಅಂತ ಸ್ವೀಟ್ನ ಕೊಡ್ತಾನೆ. ಆಗ ತುಳಸಿ, ಯಾಕಪ್ಪ ಸ್ವೀಟು ಅಂತ ಕೇಳ್ತಾಳೆ. ಅದ್ ಹಾಗಲ್ಲಮ್ಮ, ನಾನು ಝಾನ್ಸಿ ಗಂಡನ ಮನೆಗೆ ಹೋಗ್ತಾ ಇದ್ಲಲ್ಲ, ತುಂಬಾನೇ ಭಯವಾಗ್ಬಿಟ್ಟಿತ್ತಮ್ಮ, ಅವ್ರ ಮನೆಯವರು ಅವಳನ್ನ ಮನೆಗೆ ಸೇರಿಸ್ತಾರೋ ಇಲ್ಲೋ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಇವತ್ತು ರಾಯ್ ಹೋಗಿ ಎಲ್ಲ ಅಪ್ಡೇಟು ತಗೊಂಬಂದಿದ್ದಾನಂತಮ್ಮ, ಅವಳು ಆರಾಮಾಗಿದ್ದಾಳಂತೆ, ಅವಳಿಗೆ ಯಾವ್ದು ತೊಂದ್ರೆನೂ ಇಲ್ಲಂತೆ ಅಂತ ಹೇಳಿದಾಗ, ಎಲ್ರಿಗೂ ಸ್ವೀಟ್ ಕೊಡಬಾರ್ದ ನಾನು, ಅದಕ್ಕೆ ಎಲ್ರಿಗೂ ಸ್ವೀಟ್ ಕೊಡ್ತಾ ಇದ್ದೀನಿ, ನೀನ್ ಬಂದಿರೋ ಟೈಮು ಚೆನ್ನಾಗಿದೆಯಮ್ಮ, ನಿನ್ ಕಾಲ್ಗುಣಕ್ಕೆ ಈ ಮನೇಲಿ ಎಲ್ರಿಗೂ ಒಳ್ಳೇದೇ ಆಗ್ತಾ ಇದೆ, ತಗೋ ತಗೋ ಇನ್ನೊಂದ್ ಸ್ವೀಟ್ ಕೊಡು ಅಂತ ತುಳಸಿಗೆ ಸ್ವೀಟ್ ಕೊಡ್ತಾನೆ. ಆದ್ರೆ ತುಳಸಿಗೆ ಮಾತ್ರ ಸಿಕ್ಕಾಪಟ್ಟೆ ಕೋಪ ಇರುತ್ತೆ. ಈ ಕಡೆ ಮನೇಲಿ ಝಾನ್ಸಿಗೆ ದೊಡ್ಡಪ್ಪ ಹೊಡಿತಾನೆ ಇರ್ತಾನೆ. ಝಾನ್ಸಿ ಎಷ್ಟು ಬಿಡ್ಕೊಂಡ್ರು ಮಾವ ಬಿಡ್ತಾನೆ ಇರೋದಿಲ್ಲ. ಮಾವ ಹೊಡಿಬೇಡಿ, ಪ್ಲೀಸ್ ಹೊಡಿಬೇಡಿ ಅಂತ ಹೇಳ್ತಾನೆ ಇರ್ತಾಳೆ. ಆಗ ಝಾನ್ಸಿಗೆ ತಲೆ ಕೆಟ್ಟು ಓಡೋಗಿ ತಾನೇ ರಿವರ್ಸ್ ನಿಂತ್ಕೊಂಡು, ನಾನು ನೀರವ್ವ ನೀರವ್ವ ಅಂತ ತಾನು ದೇವ್ರು ಬರೋ ತರ ಆಕ್ಟ್ ಮಾಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ಆಗ ಸಡನ್ಲಿ ಅವಳನ್ನ ನೋಡಿ ದೊಡ್ಡಪ್ಪ ಗಡ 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 ಅಂತ ನಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಎಲ್ರು ಫುಲ್ ಶಾಕು, ಇದೇನಪ್ಪ ಇದು, ಸಾರವ್ವ ಹೋಗಿ ನೀರವ್ವ ಬಂದ್ಬಿಟ್ಲು ಅಂತ ಎಲ್ರು ಭಯದಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಆಗ ಝಾನ್ಸಿ, ನಾನು ನೀರವ್ವ, ಈ ಸಾರವ್ವ ಮನೆ ಹಾಳಿ ಎಲ್ರು ಸಂಸಾರನು ಹಾಳು ಮಾಡ್ತಾ ಇದ್ದಾಳೆ, ಚೆನ್ನಾಗಿರೋ ಗಂಡ ಹೆಂಡ್ತಿನ ದೂರ ಮಾಡ್ತಾ ಇದ್ದಾಳೆ, ಇವಳನ್ನ ನಾನು ಸುಮ್ನೆ ಬಿಡಲ್ಲ ಅಂತ ಜೋರಾಗಿ ಕೂಗೋಕ್ ಶುರು ಮಾಡ್ಬಿಡ್ತಾಳೆ. ಎಲ್ರಿಗೂ ಗಡಗಡ ಅಂತ ಭಯ ಶುರು ಆಗ್ಬಿಡುತ್ತೆ. ಆಗ ಪಲ್ಲವಿ, ಏನು ನೀರವ್ವನಾ, ಅಯ್ಯೋ ತಾಯಿ ನಮ್ಮಿಂದ ಏನ್ ತಪ್ಪಾಗಿದೆ ಅಂತ ಹೇಳ್ತಾ ಇರುವಾಗ, ಅದು ತಪ್ಪ, ಈ ಮನೇಲಿ ಅನಾಚಾರ ನಡೀತಾ ಇದೆ, ಇದನ್ನ ನಡೆಯೋಕೆ ನಾನು ಸುಮ್ನೆ ಬಿಡಲ್ಲ ಅಂತ ದೇವ್ರು ಬಂದಿರೋ ತರ ಆಕ್ಟ್ ಮಾಡ್ತಾ ನಿಂತ್ಕೊಂಡ್ಬಿಡ್ತಾಳೆ ಝಾನ್ಸಿ. ಇದನ್ನ ನೋಡಿ ಎಲ್ರು ಶಾಕ್ ಆಗಿ ಸುಮ್ನೆ ನಿಂತ್ಕೊಂಡ್ಬಿಡ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.